ಮಕ್ಕಳುಗಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಕ್ಕಂಥದ್ದು ಓಂಕಾರದಿಂದ ಪ್ರಾರಂಭವನ್ನು ಮಾಡಬೇಕು ಅಂತಿದೆ. ಓಂಕಾರ ಎಲ್ಲಿಂದ ಬಂತು ಅಂದ್ರೆ, ಭಗವಂತ ಸೂರ್ಯನಾರಾಯಣ ಸ್ವಾಮಿ ಸುತ್ತುತ್ತಾರಲ್ಲ, ಆ ಸುತ್ತುವ ಶಬ್ದವೇ ಓಂಕಾರ. ಆ ಓಂಕಾರದಿಂದ ಭಗವಂತನ ಸಾನ್ನಿಧ್ಯದಲ್ಲಿ ಓಂಕಾರವನ್ನು ಬರೆದರೆ, ಅದು ಅಕ್ಷರಾಭ್ಯಾಸವನ್ನು ಮಾಡಿಸಿದರೆ ಅದು ಸದ್ವಿನಿಯೋಗ ಆಗ್ತದೆ. ಹದಿನೆಂಟನೇ ತಾರೀಕು ಅಕ್ಷರಾಭ್ಯಾಸವೂ ಇರುತ್ತೆ. ಜ್ಞಾನವನ್ನ ಕೊಡ್ತಕ್ಕಂಥದ್ದು, ವಿದ್ಯೆಯನ್ನ ಕೊಡ್ತಕ್ಕಂಥದ್ದು, ಮನುಷ್ಯನಿಗೆ ಬುದ್ಧಿಯನ್ನ ಕೊಡ್ತಕ್ಕಂಥದ್ದು ಅದು ಹಯಗ್ರೀವ ಸ್ವಾಮಿ. ಮುಂದಿನ ತಿಂಗಳು ಮೇ ಹದಿನೆಂಟನೇ ತಾರೀಕು ಭಾನುವಾರ ಅವತ್ತು ದೇವಸ್ಥಾನದಲ್ಲಿ ಹಯಗ್ರೀವ ಹವನ ಇದೆ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವಂ ಉಪಾಸ್ಮಹೇ. ಅವತ್ತು ನಾನು ಹೇಳಿದಂತ ಈ ಮಂತ್ರವನ್ನ ಉಪದೇಶವನ್ನ ಮಾಡ್ತೇವೆ ಮಕ್ಕಳಿಗೆ. ಆ ಮಂತ್ರವನ್ನ ಬರೆದು ಕೊಡ್ತೇವೆ. ಅವರ ಮನೆಯಲ್ಲಿ ಹೋಗಿ ನಿರಂತರ ನಲವತ್ತೆಂಟು ದಿನಗಳ ಕಾಲ ಅದನ್ನ ಜಪ ಮಾಡಬೇಕು. ಅದಾದ ನಂತರ ಅವರ ನಾಲಿಗೆಯ ಮೇಲೆ ಜೇನುತುಪ್ಪದಿಂದ ಓಂಕಾರವನ್ನು ಬರಿತೀವಿ. ಆ ಜೇನುತುಪ್ಪವನ್ನ ಸಾಕ್ಷಾತ್ ದೇವರಿಗೆ ಅಭಿಷೇಕವನ್ನ ಮಾಡಿದ ಜೇನುತುಪ್ಪದಿಂದ ಬರಿತೀವಿ. ಅದಾದ ನಂತರ ಹವನ ಇರುತ್ತೆ. ಹವನ ಅಂದ್ರೆ ಹೋಮದ ಒಳಗಡೆ ಅರ್ಪಣೆ ಇರುತ್ತೆ. ಅದು ಜೇನುತುಪ್ಪ ಮತ್ತು ಆಪಲ್ ಸೇಬು, ಅದರಿಂದ ಹೋಮವನ್ನು ಮಾಡ್ತೇವೆ. ಅದಕ್ಕೆ ಗುಡಾನ್ನವನ್ನ ಹಾಕ್ತೇವೆ ದೇವರಿಗೆ. ಅದು ಉಳಿದಂತ ಪ್ರಸಾದವನ್ನ ಅವ್ರ ಎಲ್ಲ ಮಕ್ಕಳು ಯಾರು ಬರ್ತಾರೋ ಅವ್ರಿಗೆಲ್ಲ ಮನೆಗೆ ಪ್ರಸಾದವನ್ನ ಕೊಡ್ತೇವೆ. ಅದೊಂದು ಬಹಳ ವಿಶೇಷ. ಇವತ್ತು ಮಕ್ಕಳನ್ನ ಹಿಡಿದು ಕೂರ್ಸೋದು ಭಾರಿ ಕಷ್ಟ. ಅವ್ರ ಮೊಬೈಲಿಂದ ಹೊರಗಡೆ ತರೋದು ಭಾರಿ ಕಷ್ಟ. ತಂದೆ ತಾಯಿ ಮಕ್ಕಳನ್ನ ಮಕ್ಕಳು ತಂದೆ ತಾಯಿ ಮಾತನ್ನ ಕೇಳ್ತಾ ಇಲ್ಲ, ಅವ್ರ ವಿರುದ್ಧ ನಡೀತಾ ಇದ್ದಾರೆ. ಎಷ್ಟು ಕಷ್ಟಪಟ್ಟು ಓದಿದ್ರು ಆ ವಿದ್ಯೆ ತಲೆಯಲ್ಲಿ ಉಳಿತಾ ಇಲ್ಲ. ಆದ್ರೆ ಇಲ್ಲಿ ಚೆನ್ನಾಗಿ ಕಷ್ಟಪಟ್ಟು ಓದ್ತಾರೆ, ಎಕ್ಸಾಮ್ ಅಲ್ಲಿ ಹಾಲಲ್ಲಿ ಮರ್ತು ಬಿಡ್ತಾರೆ, ಅದು ನೆನಪಿಗೆ ಬರ್ತಾ ಇಲ್ಲ. ಎಲ್ಲ ಸಮಸ್ಯೆಗೆ ಏಕ ಏಕೈಕ ಪರಿಹಾರ ಅಂದ್ರೆ ಅದು ಹಯಗ್ರೀವ ಹವನ. ಅದು ಮುಂದಿನ ತಿಂಗಳು ಹದಿನೆಂಟನೇ ತಾರೀಕು ಭಾನುವಾರ ಬನ್ನಿ. ನಿಮ್ಮ ಮಕ್ಕಳಿಗೆ ವಿದ್ಯೆಯ ಸರಸ್ವತಿ ಸ್ವರೂಪದಲ್ಲಿ ಹಯಗ್ರೀವ ಹವನದಲ್ಲಿ ಭಾಗಿಯಾಗಿ. ಹಯಗ್ರೀವ ಸ್ವಾಮಿಯವರು ವೇದಗಳನ್ನ ಸಂರಕ್ಷಣೆ ಮಾಡ್ಲಿಕ್ಕೋಸ್ಕರ ವಿಷ್ಣು ದೇವರು ಹಯಗ್ರೀವ ಅವತಾರವನ್ನು ತಾಳ್ತಾರೆ, ವೇದಗಳನ್ನು ಸಂರಕ್ಷಣೆಯನ್ನ ಮಾಡ್ತಾರೆ. ಆ ಹಯಗ್ರೀವ ಹೋಮ ಹದಿನೆಂಟನೇ ತಾರೀಕಿದೆ.